ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಂಗಳೂರಿನ ಅಬ್ದುಲ್ ರಹೀಂ ಹತ್ಯೆಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಟ್ವಿಸ್ಟ್ ಸಿಗ್ತಾ ಇರೋದು. ಬಂಟ್ವಾಳದ ಕೊಳತ್ತ ಮಜಲು ನಿವಾಸಿಯಾಗಿರ್ತಕ್ಕಂಥ ಅಬ್ದುಲ್ ರಹಿಮಾನ್ ವಿರುದ್ಧ ದುಷ್ಕರ್ಮಿಗಳು ಏಕಾಏಕಿಯಾಗಿ ದಾಳಿ ನಡೆಸಿದಂಥ ಹಿನ್ನೆಲೆಯಲ್ಲಿ ಈ ಥರದ ಒಂದು ದುಷ್ಕೃತ್ಯ ನಡೆದು ಹೋಗಿಬಿಟ್ಟಿದೆ. ಈ ದಾಳಿಯ ಹಿಂದಿರತಕ್ಕಂಥ ಕಿಡಿಗೇಡಿಗಳ ಟೀಮ್ ಬಗ್ಗೆ ಈಗ ಪೊಲೀಸರಿಗೆ ಮಹತ್ವದ ಮಾಹಿತಿಗಳು ಸಿಗ್ತಾ ಇವೆ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪದೇ ಪದೇ ಎಲ್ಲೋ ಒಂದು ಕಡೆ ಅಮಾಯಕರು ಬಲಿಯಾಗ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಒಂದು ಕಡೆ ಕಾಡ್ತಾ ಇವೆ. ಇನ್ನೊಂದು ಕಡೆ ಮಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆಯಾ, ಇದನ್ನು ನಿಯಂತ್ರಿಸುವಲ್ಲಿ ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆಯಾ ಅನ್ನೋದನ್ನು ನಾವು ಕೂಡ ಬಹಿರಂಗವಾಗಿ ಹೇಳಬೇಕಾಗತ್ತೆ. ಯಾಕೆ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲೋ ಒಂದು ಕಡೆ ಈ ಥರದ ಕಿಡಿಗೇಡಿಗಳು ಒಂದು ಪೋಸ್ಟನ್ನು ಹಾಕಿದಾಗ ಎಚ್ಚೆತ್ತುಕೊಳ್ಳದೇ ಇರತಕ್ಕಂಥ ಸರ್ಕಾರ ತತ್ಕ್ಷಣದ ಕ್ರಮಗಳಾಗ್ತಾ ಇಲ್ಲ. ಯಾವುದೋ ಒಂದು ಪೋಸ್ಟನ್ನು ಅಥವಾ ಒಂದು ವಿಡಿಯೋವನ್ನು ಹರಿಬಿಟ್ಟಾಗ ಅವ್ರನ್ನ ತತ್ಕ್ಷಣಕ್ಕೆ ಅರೆಸ್ಟ್ ಮಾಡಿ ಅದ್ರ ಕುರಿತಾಗಿ ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಳ್ಳೋದು, ಅವರ ವಿರುದ್ಧವಾಗಿ ಒಂದಿಷ್ಟು ಎಫ್ ಐ ಆರ್ಗಳನ್ನು ಹಾಕಿ ಜೈಲಿಗೆ ಹಟ್ಟತಕ್ಕಂಥದ್ದು, ಈ ಹಿನ್ನೆಲೆ ಏನು, ಈ ಗ್ಯಾಂಗ್ನ ಹಿನ್ನೆಲೆ ಏನು, ಈ ಥರದ ಒಂದು ಕೋಮು ಪ್ರಚೋದನೆಯ ಭಾಷಣಗಳನ್ನು ಮಾಡ್ತಾ ಇರ್ತಕ್ಕಂಥ ಗ್ಯಾಂಗ್ ಯಾವುದು, ಇದು ಯಾವುದರ ವಿಚಾರವಾಗಿಯೂ ಕೂಡ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇರತಕ್ಕಂಥದ್ದು. ಎರಡೂ ಸರ್ಕಾರಗಳು ಕೂಡ ಬಂದಾಗಲೂ, ಒಂದು ಕಡೆ ಬಿ ಜೆ ಪಿ, ಇನ್ನೊಂದು ಕಡೆ ಕಾಂಗ್ರೆಸ್, ಎರಡೂ ಸರ್ಕಾರಗಳಿದ್ದಾಗಲೂ ಕೂಡ ಈ ಥರದ ಒಂದು ಘಟನೆಗಳು ನಡೀತಲೇ ಇವೆ. ಆದರೂ ಕೂಡ ಮಂಗಳೂರು, ದಕ್ಷಿಣ ಕನ್ನಡ ಹೊತ್ತು ಹುರಿತಾ ಇದೆಯಲ್ವಾ, ಇದೆಲ್ಲದನ್ನೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ರಾಜಕಾರಣಿಗಳು ಯಾಕೆ ಇದರ ಬೇಳೆಯನ್ನು ಎಲ್ಲೋ ಒಂದು ಕಡೆ ಬೇಯಿಸ್ಕೊಳ್ತಾ ಇದ್ದಾರಾ ಅನ್ನೋ ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇರೋದು. ಸ್ನೇಹಿತರೆ, ಇದೀಗ ಯಾವ ಮಟ್ಟಿಗೆ ತಿರುವನ್ನು ಪಡೆದುಕೊಳ್ತಾ ಇದೆ ಅಂದರೆ, ಇನ್ನೊಂದಿಷ್ಟು ಬಜರಂಗ ದಳದ ಪ್ರಮುಖ ನಾಯಕರು ಜೊತೆಗೆ ಒಂದಿಷ್ಟು ಹೋರಾಟಗಾರರ ವಿರುದ್ಧವಾಗಿ ಪ್ರತೀಕಾರವನ್ನು ತೆಗೆದುಕೊಳ್ಳಿಕ್ಕೆ ಒಂದಿಷ್ಟು ಜನರು ಮುಂದೆ ಹಾಕ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಕಾಡ್ತಾ ಇವೆ. ಯಾಕೆ ಅಂದರೆ ಅವರೆಲ್ಲರೂ ಕೂಡ ಈಗ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಈ ಥರದ ಒಂದು ರಿವೆಂಜ್ ವಾರ್ನ ಶುರುವಿಟ್ಕೊಂಡಿದ್ದಾರೆ. ಆ ಥರದ ಒಂದು ಪ್ರತೀಕಾರದ ಭಾಷಣಗಳನ್ನು, ಪ್ರತೀಕಾರದ ಪೋಸ್ಟ್ಗಳನ್ನು ಹಾಕಲಿಕ್ಕೆ ಮುಂದಾಗ್ಬಿಡ್ತಿದ್ದಾರೆ. ಇದು ಮತ್ತೊಂದು ಹಂತಕ್ಕೆ ಹೋಗಬಹುದು ಅನ್ನೋ ಅನುಮಾನಗಳು ದಟ್ಟವಾಗ್ತಾ ಇರೋದು. ಈ ಕೋಮು ಪ್ರಚೋದನೆಯ ಭಾಷಣಗಳಿಗೆ ಕಡಿವಾಣವೇ ಇಲ್ಲದಂತಾಗಬಿಟ್ಟಿದೆ. ಯಾಕೆಂದರೆ ಹೇಳೋರು ಕೇಳೋರು ಇಲ್ಲದೆ ಮತೀಯ ದ್ವೇಷವನ್ನು ಬಿತ್ತತಕ್ಕಂಥ ಚಟುವಟಿಕೆಗಳು ಮಂಗಳೂರಲ್ಲಿ ದಟ್ಟವಾಗ್ತಾ ಇರೋದು, ಹೆಚ್ಚಾಗ್ತಾ ಇರೋದು. ದ್ವೇಷ ಕಾರುವ ಪೋಸ್ಟ್ಗಳು, ದ್ವೇಷ ಕಾರ್ತಕ್ಕಂಥ ಭಾಷಣಗಳಿಗೇನು ಕಡಿಮೆನೇ ಇಲ್ಲ. ಇದೀಗ ಮತ್ತೊಂದು ಹತ್ಯೆ ಜಿಲ್ಲೆಯ ಮಂಗಳೂರನ್ನು, ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿಯನ್ನು ಕದಡಿಸ್ತಾ ಇರೋದು. ಮಂಗಳೂರಿನ ಬಂಟ್ವಾಳದ ಕೊಳತ್ತಮಜಲು ನಿವಾಸಿ ಅಬ್ದುಲ್ ರಹಿಮಾನ್ ಎಂಬ ಯುವಕನನ್ನು ಮಂಗಳವಾರ ಸಂಜೆ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಹತ್ಯೆ ನಡೆಸಿರತಕ್ಕಂಥ ಸುದ್ದಿ ಕೋಲಾಹಲವನ್ನೇ ಎಬ್ಬಿಸಿಬಿಟ್ಟಿದೆ. ಮಂಗಳೂರಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಬಿಟ್ಟಿದೆ, ಬೂದಿ ಮುಚ್ಚಿದ ಕೆಂಡದಂತಾಗಬಿಟ್ಟಿರೋದು. ಇದಕ್ಕೆ ಪ್ರತೀಕಾರವಾಗಿ ಮುಂದೆ ಏನಾಗುತ್ತೋ ಅನ್ನೋ ಭಯದಲ್ಲಿ ಅಲ್ಲಿನ ಸ್ಥಳೀಯರು ಕೂಡ ಭಯದ ವಾತಾವರಣದಲ್ಲಿದ್ದಾರೆ.
ಈ ಘಟನೆಯ ಬಗ್ಗೆ ಒಂದಿಷ್ಟು ಬ್ರೀಫಾಗಿ ನಾನು ಹೇಳಲೇಬೇಕು. ಬಂಟ್ವಾಳ ತಾಲೂಕಿನ ಕುರಿಯಾಳ ಗ್ರಾಮದ ಇರಾಕೋಡಿ ಎಂಬಲ್ಲಿ ಕೊಳತ್ತಮಜಲು ಜುಮ್ಮಾ ಮಸೀದಿಯ ಕಾರ್ಯದರ್ಶಿ ಆಗಿದ್ದ ಆತ ಈತ. ಪಿಕಪ್ ಚಾಲಕನೂ ಕೂಡ ಆಗಿದ್ದ ಮೂವತ್ತೆರಡು ವರ್ಷದ ವ್ಯಕ್ತಿ ಅಬ್ದುಲ್ ರಹೀಂ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹದಿನೈದು ಜನರ ವಿರುದ್ಧವಾಗಿ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಈ ಘಟನೆ ಹೇಗಾಯಿತು ಅಂದರೆ, ಈ ಅಬ್ದುಲ್ ರಹಿಮಾನ್ ಮತ್ತು ಕಲಂದರ್ ಶಾಫಿ ಇಬ್ಬರು ಕೂಡ ಗೆಳೆಯರು. ಅವರು ಹೊಳೆ ಬದಿಯಿಂದ ಪಿಕಪ್ ವಾಹನದಲ್ಲಿ ಮರಳು ಲೋಡ್ಗೋಸ್ಕರ ಕುರಿಯಾಳ ಗ್ರಾಮದ ಇರಾಕೋಡಿಯ ರಾಜೀವಿ ಅನ್ನೋರ ಮನೆ ಬಳಿ ಆ ಮರಳನ್ನು ಅನ್ಲೋಡ್ ಮಾಡ್ತಾ ಇದ್ರಂತೆ. ಅವರಿಗೆ ಈ ರೀತಿಯಾಗಿ ಮರಳು ಲೋಡ್ ಮಾಡಬೇಕು, ಅನ್ಲೋಡ್ ಮಾಡಬೇಕು ಅಂತ ಯಾರೋ ಯಾರೋ ಉದ್ದೇಶಪೂರ್ವಕವಾಗಿಯೇ ಅವ್ರನ್ನ ಯಾಮಾರಿಸೋ ರೀತಿಯಲ್ಲಿ ಭಾಳಷ್ಟು ಪ್ಲ್ಯಾಂಡ್ ಮಾಡಿ ಕರ್ಸ್ಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇರೋದು. ಅವರು ಮನೆ ಬಳಿ ಇಳಿಸ್ತಕ್ಕಂಥ ಸಮಯದಲ್ಲಿ ಅವರ ಪರಿಚಯಸ್ಥರೇ ಆದ ಆದಂತಹ ಗ್ರಾಮದ ಇರಾಕೋಡಿ ಗ್ರಾಮದ ಈ ರಾಜೀವಿ ಅನ್ನೋರ ಮನೆ ಬಳಿ ಮರಳನ್ನು ಅನ್ಲೋಡ್ ಮಾಡಬೇಕಾದ್ರೆ ಇದೇ ರಹಿಮಾನ್ ಮತ್ತು ಕಲಂದರ್, ಈ ಅಬ್ದುಲ್ ರಹಿಮಾನ್ ಮತ್ತು ಕಲಂದರ್ ಅವರ ಪರಿಚಯಸ್ಥರೇ ಆದಂಥ ದೀಪಕ್, ಸುಮೀತ್ ಮತ್ತು ಒಂದು ಹದಿನೈದು ಜನ ಮಂದಿ ಏಕಾಏಕಿಯಾಗಿ ಬಂದು ಆ ಚಾಲಕನ ಸೀಟ್ನಲ್ಲಿದ್ದಂಥ ಅಬ್ದುಲ್ ರಹಿಮಾನ್ನ ಹೊರಗೆಳಿತಾರೆ. ಅದಾದ ಮೇಲೆ ಈ ತಲವಾರು ಯದ್ವಾ ತದ್ವಾ ಆ ತಲವಾರಿನಿಂದ ಬೀಸಿರೋದು, ತಿವಿದಿರೋದು, ನೆತ್ತರನ್ನ ಹರಿಸ್ಬಿಟ್ಟಿರೋದು. ಅದಾದಮೇಲೆ ಅವನ ಪಕ್ಕದಲ್ಲಿದ್ದಂಥ ಕಲಂದರ್ ತಡಿಲಿಕ್ಕೆ ಹೋದಾಗ ಆತನಿಗೂ ಕೂಡ ಈ ಥರದ ಒಂದು ಚೂರಿಂದ ತಿವಿದು ಬಿಟ್ಟಿದ್ದಾರೆ. ಅಲ್ಲೂ ಕೂಡ ಅಲ್ಲಿದ್ದಂಥವ್ರೆಲ್ಲರೂ, ಸುತ್ತಮುತ್ತಲಿದ್ದಂಥವ್ರು ಎಲ್ಲರೂ ಕೂಡ ಬೊಬ್ಬೆ ಹಾಕೋದ್ರಿಂದ ಹಲ್ಲೆ ನಡೆಸಿದಂಥ ಆರೋಪಿಗಳು ತತ್ಕ್ಷಣಕ್ಕೆ ಮಾರಕಾಸ್ತ್ರಗಳೊಂದಿಗೆ ಪರಾರಿ ಆಗಿಬಿಡ್ತಾರೆ. ಅದಾದಮೇಲೆ ಈ ಕಲಂದರ್ ಶಾಫಿಯನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗತ್ತೆ. ಸ್ಥಳದಲ್ಲೇ ಅಬ್ದುಲ್ ರೆಹಮಾನ್ ತನ್ನ ಪ್ರಾಣವನ್ನು ಬಿಟ್ಟು ಬಿಡ್ತಾನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೊಹಮ್ಮದ್ ನಿಸಾರ್ ಅನ್ನೋರು ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಗೆ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಈ ಥರದ ಒಂದಿಷ್ಟು ವಿವರಗಳಿದ್ದಾವೆ. ಸ್ನೇಹಿತರೆ, ಈ ಸಂಘ ಪರಿವಾರಕ್ಕೆ ಸೇರಿದಂಥ ಗುಂಡಾ ಪಡೆ ಏಕಾಏಕಿಯಾಗಿ ದಾಳಿ ನಡೆಸಿದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇರೋದು. ಕೆಲ ದಿನಗಳಿಂದ ಕೆಲ ಕಿಡಿಗೇಡಿಗಳು ಕೂಡ ಮುಸ್ಲಿಮರಿಗೆ ಬಹಿರಂಗವಾಗಿ ಬೆದರಿಕೆ ಹಾಕ್ತಾ ಇದ್ದಾರಂತೆ. ಈ ರೌಡಿ ಶೀಟರ್ ಆಗಿದ್ದಂಥ ಒಬ್ಬನ ಹತ್ಯೆಗೆ ಪ್ರತೀಕಾರವಾಗಿ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇರೋದು. ಇತ್ತೀಚೆಗೆ ಮೊನ್ನೆ ಪ್ರತಿಭಟನೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಎಂಬಾತ ಈ ನೆತ್ತರಿಗೆ ನೆತ್ತರು ಅನ್ನೋ ಒಂದು ಪೋಸ್ಟನ್ನು ಕೂಡ ಹಾಕಿದ್ನಂತೆ. ಮತ್ತೊಬ್ಬ ಭರತ್ ಕುಂಬ್ಡೇಲ್ ಅಂತಕ್ಕಂಥ ಒಬ್ಬ ಗುಂಡ, ಆತನು ಕೂಡ ಅದೇ ರೀತಿಯಾಗಿ ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ನಾನು ನಿಮ್ಮನ್ನು ಹತ್ಯೆ ಮಾಡ್ತೀನಿ ಅಂತ ಪೋಸ್ಟನ್ನು ಹಾಕಿ ಬೆದರಿಸ್ಬಿಟ್ಟಿದ್ನಂತೆ. ಸ್ನೇಹಿತರೆ, ಇದೀಗ ಪ್ರತೀಕಾರದ ಮಾತುಗಳು ಕೇಳಿ ಬರ್ತಾ ಇರೋದ್ರ ಬಗ್ಗೆ ನಾನು ಹೇಳ್ಬಿಡ್ತೇನೆ. ಇದೇ ಭರತ್ ಕುಂಬ್ಡೇಲ್ ವಿರುದ್ಧವಾಗಿ ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಒಂದು ಪೇಜ್ನಲ್ಲಿ ಆ ಥರದ ಒಂದು ಪೋಸ್ಟ್ಗಳು ಹರಿದಾಡ್ತಾ ಇರೋದು. ತತ್ಕ್ಷಣಕ್ಕೆ ಪೊಲೀಸ್ನವ್ರು ಯಾಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ? ಯಾರು ಇದರ ಅಡ್ಮಿನ್? ಯಾರು ಈ ಪೇಜ್ನ ಅಡ್ಮಿನ್ ಆಗಿದ್ದಾರೆ? ಯಾರು ಇದನ್ನು ಪೋಸ್ಟ್ ಮಾಡ್ತಿರೋರು? ಈ ರೀತಿಯಾದಂಥ ಕೋಮು ಸೌಹಾರ್ದತೆಯನ್ನು ಇನ್ನೊಂದಿಷ್ಟು ಪ್ರಚೋದನೆಗೊಳಿಸ್ತಕ್ಕಂಥ ಪೋಸ್ಟ್ಗಳನ್ನು ಹಾಕ್ತಾ ಇರ್ತಕ್ಕಂಥವ್ರು ಯಾರು ಅಂತ ಟಾರ್ಗೆಟ್ ಬಾಯ್ ಅನ್ನೋ ಪೇಜ್ನಲ್ಲಿ ಈ ಥರದ ಬೆದರಿಕೆ ಹಾಕ್ತಾ ಇರೋದು. ಸುಹಾಸ್ ಹತ್ಯೆಯ ಬಳಿಕ ಈ ರೀತಿಯಾದಂಥ ಹೆದರಿಕೆ ಕರೆಗಳು ಪದೇ ಪದೇ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಬಜರಂಗ ದಳದ ಮುಖಂಡ ಭರತ್ ಕುಮ್ಡೇಲನ್ನು ಟಾರ್ಗೆಟ್ ಮಾಡಿ ಪೋಸ್ಟ್ಗಳನ್ನು ಹರಿಬಿಡಲಾಗ್ತಾ ಇದೆಯಂತೆ. ಎಸ್ ಡಿ ಪಿ ಐ ಕಾರ್ಯಕರ್ತನಾಗಿದ್ದಂಥ ಅಶ್ರಫ್ ಕಲಾಯಿಯ ಹತ್ಯೆಯ ಆರೋಪಿಯೇ ಈ ಭರತ್ ಕುಮ್ಡೇಲ್. ಈ ಭರತ್ ಕುಮ್ಡೇಲ್ನ ಆರೋಪಿಯ ಇದ್ದಾನಲ್ವ, ಇದನ್ನು ಇವನನ್ನು ಟಾರ್ಗೆಟ್ ಮಾಡಿ ಒಂದಿಷ್ಟು ಪೋಸ್ಟ್ಗಳನ್ನು ಹಾಕಲಾಗ್ತಾ ಇದೆ. ಯಾಕೆಂದರೆ ಅಶ್ರಫ್ ಕಲಾಯಿ ನೆತ್ತರ ಹರಿಸಿದಂಥ ನಿನ್ನನ್ನು ನಾವು ಕೂಡ ಬಿಡೋದಿಲ್ಲ, ಆ ನೆತ್ತರನ ಒಂದೊಂದು ಹನಿಗೂ ತಕ್ಕ ಪ್ರತೀಕಾರವನ್ನು ತೆಗೆದುಕೊಳ್ತೀವಿ, ಆ ಒಂದು ಹನಿಯೂ ಕೂಡ ವೇಸ್ಟ್ ಆಗೋಕೆ ಬಿಡೋದಿಲ್ಲ ಅಂತ ಹೇಳಿ ಆ ಪೋಸ್ಟ್ನಲ್ಲಿ ಬರೆದುಕೊಳ್ಳಲಾಗಿದೆ. ಇವೆಲ್ಲವನ್ನ ನೋಡಿದಾಗ ಭರತ್ ಕುಮ್ಡೇಲ್ ವಿರುದ್ಧವಾಗಿ ಮತ್ತೊಂದು ಟೀಮ್ ಎಲ್ಲೋ ಪ್ರತೀಕಾರವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇದೆ ಅಂತ ದ್ವೇಷ ಪ್ರತೀಕಾರದ ಮೆಸೇಜ್ಗಳನ್ನು ಹರಿಬಿಡ್ತಾ ಇರೋದ್ರಿಂದ ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು ಅಂತ. ಮಂಗಳೂರಿನಲ್ಲಿ ಸ್ನೇಹಿತರೆ, ಮೇ ಒಂದರಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಮೇ ಒಂದರು ಒಂದರಂದು ಮೊಹಮ್ಮದ್ ಫಾಜಿಲ್ ಪ್ರಕರಣದ ಆರೋಪಿ, ಆತನನ್ನು ಕೊಲೆ ಮಾಡಲಾದಂಥ ಪ್ರಕರಣದ ಆರೋಪಿ ಹಾಗೂ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಕೂಡ ನಡೆದಿತ್ತು. ಕಾಟಿಪಾಳ್ಯ ಕೂಡಿಗೆರೆ ನಿವಾಸಿ ನಲವತ್ತೆರಡು ವರ್ಷದ ಸುಹಾಸ್ನನ್ನು ತಂಡವೊಂದು ಬೆನ್ನಟ್ಟಿ ಬಜಪೆ ಕಿನ್ನಿಪದವು ಅನ್ನುವಲ್ಲಿ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಇದಕ್ಕೆ ಕೆಲವೇ ಕೆಲವು ದಿನಗಳ ಮೊದಲು ಅಂದರೆ ಏಪ್ರಿಲ್ ಇಪ್ಪತ್ತೇಳರಂದು ಅದೇ ಮಂಗಳೂರು ನಗರದ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯ ಕುಡುಪುಕಟ್ಟೆ ಸಮೀಪ ಕ್ರಿಕೆಟ್ ಆಡ್ತಾ ಇದ್ದಾಗ ಅದೇ ವಯನಾಡಿನ ಅಶ್ರಫ್ ಅನ್ನೋ ವಿರುದ್ಧವಾಗಿ ಕೂಡ ದುಷ್ಕರ್ಮಿಗಳ ತಂಡ ಏಕಾಏಕಿಯಾಗಿ ದಾಳಿ ನಡೆಸಿ ಆತನ ಪ್ರಾಣವನ್ನು ಕೂಡ ತೆಗೆಯಲಾಗಿತ್ತು. ಈ ಪ್ರಕರಣದಲ್ಲೂ ಕೂಡ ಇಪ್ಪತ್ತೊಂದು ಮಂದಿಯನ್ನು ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಎರಡೂ ಘಟನೆಗಳು ಮಾಸೋ ಮುನ್ನವೇ ಇದೀಗ ಮತ್ತೊಂದು ಭೀಕರವಾದಂಥ ಘಟನೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಕ್ಷಿಯಾಗಿರೋದು. ಈ ಬಾರಿ ಕಮಿಷನರೇಟ್ ವ್ಯಾಪ್ತಿಯ ಹೊರಗೆ ಈ ಥರದ ಒಂದು ಘಟನೆ ನಡೆದು ಬಿಟ್ಟಿದೆ. ಬಂಟ್ವಾಳದಲ್ಲಿ ರಹೀಂ ಅನ್ನೋನ್ನ ಹತ್ಯೆ ಮಾಡಲಾಗಿದೆ. ಸ್ನೇಹಿತರೆ, ಎರಡು ಸಾವಿರದ ಹದಿನೈದರಿಂದ ಭಾಳಷ್ಟು ಜನರ ಈ ಥರದ ಒಂದು ಮಾರಣ ಹೋಮ ಮಂಗಳೂರಿನಲ್ಲಿ ನಡೀತಾ ಇರೋದು. ಎರಡು ಸಾವಿರದ ಹದಿನೈದು ನವೆಂಬರ್ ಹನ್ನೆರಡು ಹರೀಶ್ ಪೂಜಾರಿ, ಎರಡು ಸಾವಿರದ ಹದಿನೈದು ಅಕ್ಟೋಬರ್ ಒಂಬತ್ತು ಪ್ರಶಾಂತ್ ಪೂಜಾರಿ, ಎರಡು ಸಾವಿರದ ಹದಿನೇಳು ಜುಲೈ ನಾಲ್ಕು ಶರತ್ ಮಡಿವಾಳ, ಎರಡು ಸಾವಿರದ ಇಪ್ಪತ್ತೆರಡು ಪ್ರವೀಣ್ ನೆಟ್ಟಾರು, ಅದಾದ ಮೇಲೆ ಅಬ್ದುಲ್ ಜಲೀಲ್, ಫಾಜಿಲ್, ಅಶ್ರಫ್, ಎರಡು ಸಾವಿರದ ಇಪ್ಪತ್ತೈದು ಮೇ ಒಂದರಂದು ಸುಹಾಸ್ ಶೆಟ್ಟಿ. ಯಾವ ರೀತಿಯಾದಂಥ ಘಟನೆಗಳು ಮಂಗಳೂರಿನಲ್ಲಿ ಪದೇ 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 ಆಗ್ತಾ ಇದ್ದಾವೆ ಅಂತ ಸದ್ಯದ ಮಟ್ಟಿಗೆ ಇನ್ನೂ ಕೂಡ ಕೊತ ಕೊತ ಕುದೀತಾ ಇದೆ ಮಂಗಳೂರು. ಸದ್ಯ ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಮೂರು ದಿನಗಳ ಕಾಲ ಕರ್ಫ್ಯೂ ಜಾರಿ ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ, ಬೆಳ್ತಂಗಡಿ ಬೆಳ್ತಂಗಡಿ, ಕಡಬ, ಪುತ್ತೂರು ಮತ್ತು ಸುಳ್ಯ ತಾಲೂಕುಗಳಲ್ಲಿ ಮೇ ಇಪ್ಪತ್ತೇಳರ ಸಂಜೆ ಆರು ಗಂಟೆಯಿಂದ ಮೇ ಮೂವತ್ತರ ಸಂಜೆ ಆರು ಗಂಟೆಯವರೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಹಾಗಾಗಿ ಪರಿಸ್ಥಿತಿ ಮಾತ್ರ ವಿಕೋಪಕ್ಕೆ ಹೋಗಿಬಿಟ್ಟಿದೆ. ಯಾಕೆಂದರೆ ಇವತ್ತು ಒಂದು ಆ ರ್ಯಾಲಿ, ಬೃಹತ್ ರ್ಯಾಲಿ, ಪತ್ರಕರ್ತರ ವಿರುದ್ಧವಾಗಿಯೂ ಕೂಡ ಜನರು ಹರಿಹಾಯ್ತಾ ಇದ್ರು. ಭಾಳಷ್ಟು ಗಲಾಟೆ, ಪ್ರಕ್ಷುಬ್ಧವಾದಂಥ ವಾತಾವರಣ ನಿರ್ಮಾಣವಾಗಿತ್ತು. ಇದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಇದನ್ನು ನಿಯಂತ್ರಿಸಬೇಕಾದಂಥ ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನೋದಷ್ಟೇ ನನ್ನ ಸಲಹೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.